ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಿದೆ. ಸ್ವತಂತ್ರ 1 ವರ್ಷ 32 ದಿನ ನಂತರ ಸಿಕ್ಕಿದೆ. ಸಾವಿರಾರು ಮಂದಿ ಬೆಲೆ ಕೊಟ್ಟಿದ್ದೀವಿ. ಅದಾದ ನಂತರ 25 ವರ್ಷ ಹೋರಾಟ ಮಾಡಿ 371J ಸಂವಿಧಾನ ಪ್ರಕಾರ ನಮಗೊಂದಿಷ್ಟು ಹಕ್ಕು ಕೊಟ್ಟಿದೆ. ಕಲ್ಯಾಣ ಕರ್ನಾಟಕ ಜನ ಸ್ವಲ್ಪ ಬ್ಯಾಕ್ವರ್ಡ್ ಇದ್ದಾರೆ, ಸ್ವಲ್ಪ ಹಿಂದುಳಿದಿದ್ದಾರೆ, ಒಂದಿಷ್ಟು ಮೇಲೆ ಎತ್ರಿ ಅಂತೇಳಿ ಸಂವಿಧಾನ ಹೇಳಿದೆ. ಆ ಸಂವಿಧಾನ ಪ್ರಕಾರ ನಮಗ 2013ರಂದು ಈ ಹಕ್ಕು ಏನಪ್ಪ ಅಂತ ಕೊಟ್ಟಿದೆ. ಒಂದಿಷ್ಟು ಮೆಡಿಕಲ್ ಸೀಟ್, ಶಾಂತ್ ಶಾಂತ್ ಶಾಂತ್. ಇವತ್ತು ಒಂದಿಷ್ಟು ಮೆಡಿಕಲ್ ಸೀಟ್, ಒಂದಿಷ್ಟು ನೌಕರಿಯಲ್ಲಿ ಒಂದಿಷ್ಟು ಅವಕಾಶ ಸಿಗ್ತಾ ಇದೆ ನಮಗೆ. ಆದರೆ 370ಯನ್ನು ವಿರೋಧಿ ಮಾಡ್ತಕ್ಕಂತ ಕೆಲವು ಸಂಘಟಕರು ಕರ್ನಾಟಕದಲ್ಲಿ ಮಾಡ್ತಕ್ಕಂತ ಎಲ್ಲಾ ನೇಮಕಾತಿಗಳು ಕರ್ನಾಟಕದವರೇ ತೋತಾ ಇದ್ದಾರೆ, ಕಲ್ಯಾಣ ಕರ್ನಾಟಕದವರೇ ತೋತಾ ಇದ್ದಾರೆ ಅಂತೇಳಿ ಸುಳ್ಳು ಹೇಳಿ ಈ 371J ಏನಪ್ಪ ಅಂದ್ರೆ ರದ್ದು ಮಾಡ್ಬೇಕಂತ ತಿಳ್ಕೊಂಡು ಹುನ್ನಾರ ನಡೆಸಿದ್ದಾರೆ. ಅದರ ವಿರುದ್ಧವಾಗಿ ನಾವಿಲ್ಲಿ ಕೂತಿದ್ದೀವಿ. ಒಂದ್ ವೇಳೆ ನಾವು ಸಂವಿಧಾನ ಪ್ರಕಾರ 371J ಉಳಿಸದೆ ಹೋದರೆ ನಮ್ಮ ಮುಂದಿನ ಇಲ್ಲಿ ಕೂತಿರ್ತಕ್ಕಂಥ ಮಕ್ಕಳು, ಪಕ್ಷದ ನಾಯಕರು ಇಲ್ಲಿ ಮೇಲೆ ಇದ್ದೀವಿ. ಕಾಂಗ್ರೆಸ್ ಇದ್ದೇವೆ, ಜೆಡಿಎಸ್ ಇದ್ದೇವೆ, ಬಿಜೆಪಿ ಇದ್ದೇವೆ, ಬಿಎಸ್ಪಿ ಇದ್ದೇವೆ, ಎಲ್ಲರೂ ಒಂದಾಗಿ ನಾವಿಲ್ಲಿ ಕುಂತಿದ್ದೆವು. ನಾವು ಯಾರಿಗೂ ಟೀಕೆ ಮಾಡೋದಿಲ್ಲ, ನಾವು ಯಾರಿಗೆ ಟೀಕೆ ಮಾಡೋದಿಲ್ಲ. ನಮ್ಮ ಸರಿ ಬಂದ್ರೆ ನಾವು ಬಿಡೋದಿಲ್ಲ. ಆದ್ದರಿಂದ ಬೆಂಗಳೂರಿನಲ್ಲಿರ್ತಕ್ಕಂಥ ಹಸಿರು ಪ್ರತಿಷ್ಠಾನದ ಮುಟ್ಟಾಳರೇ, ದಯವಿಟ್ಟು ಕಲ್ಯಾಣ ಕರ್ನಾಟಕ ಜನರನ್ನು ಕೆಣಕಬೇಡಿ. ನಾವು ಶಾಂತಿ ಪ್ರಿಯರು. ನಾವು ಇಡೀ ಕರ್ನಾಟಕ ಒಂದಿರ್ಬೇಕು, ಕರ್ನಾಟಕದ ಜನರು ಏನಪ್ಪ ಅಂದ್ರೆ ಒಂದಾಗಬೇಕು, ಎಲ್ಲರೂ ಅಭಿವೃದ್ಧಿ ಆಗಂತ ಕನ್ಸ್ಕೊಂಡಂತ ನಾಡು ಕಲ್ಯಾಣ ಕರ್ನಾಟಕ, ಬಸವಣ್ಣನ ಕ್ರಾಂತಿ ಭೂಮಿ ಕರ್ನಾಟಕ. ನಮಗೆ ನಾವು ನಮಗ್ ದೂರು ಕೊಡ್ತೀರಿ, ನೀವು ನಮ್ಮ ಬಗ್ಗೆ ಅಪಸ್ವರ ಎತ್ತೀರಿ. ಆದ್ದರಿಂದ ನಾವು ಇವತ್ತು ಎಲ್ಲ ಇರ್ತಕ್ಕಂಥ ಸಚಿವರನ್ನು, ಶಾಸಕರನ್ನು, ಸಂಸದರನ್ನು ಎಲ್ಲರನ್ನು ಸಂಪರ್ಕ ಮಾಡಿದೀವಿ ನಾವು. ಮತ್ತೆ ಇವತ್ತು ನಮ್ಮ ಕರೆಗೆ ಹೋಗೊಟ್ಟು ಎಲ್ಲ ಪಕ್ಷದವರು ಬಂದಿದ್ದಾರೆ, ಎಲ್ಲ ಸಂಘಟನೆ ಪ್ರಮುಖರು ಬಂದಿದ್ದಾರೆ. ಇದು ಪ್ರಾರಂಭದ ಹಂತ. ಈಗ ನಮ್ಮ ಸಂಚಾಲಕರು ಹೇಳಿದ್ರ ಇದು ಒಂದು ಟೈಲರ್ ಅದ, ಇದು ಒಂದು ಝಲಕದ. ಮುಂದೆ ನಾವು ಸುಮ್ಮ ಇರ್ತೀವಿ, ಹೇಳ್ತೀವಲ್ಲ, ನಾವು ಸುಮ್ಮ ಮಲ್ಕೊಂಡಿವಿ, ನಾವು ಕುಂಕಣಪ್ಪನ ಕುಂತೀವಿ. ಅದ್ರ ಸಲಕ್ಕೆ 1.5 ವರ್ಷ ಲೇಟ್ ಮಾಡಿ ನಮ್ ಸ್ವಾತಂತ್ರ್ಯ ಸಿಕ್ಕ.